Hi hello friends, welcome back to my YouTube channel. ಎಲ್ಲರೂ ಹೇಗಿದ್ದೀರಾ? I hope ನೀವೆಲ್ಲರೂ ತುಂಬ ಚೆನ್ನಾಗಿದ್ದೀರಾ ಅಂದ್ಕೊಂಡು ಈ ವಿಡಿಯೋನ ಶುರು ಮಾಡ್ತಾ ಇದ್ದೀನಿ. ಬೆಳಗ್ಗೆನೆ ಇವತ್ತು ಸ್ವಲ್ಪ ಕ್ಲೀನಿಂಗ್ ಎಲ್ಲ ಮಾಡಿಕೊಂಡು ಹಾಗೆ ಪೂಜೆ ಮಾಡೋಕ್ಕೆ ಅಂತೇಳಿ ರೆಡಿ ಮಾಡ್ತಾ ಇದ್ದೆ. ಯಾಕೆಂದರೆ ಶನಿವಾರ ಅಲ್ವಾ, ಮಾಮೂಲಿ ನಮ್ಮನೆ ದೇವ್ರ ವಾರ. ಸೊ ಹಂಗಾಗಿ ಹೂವು ಎಲ್ಲ ಹಾಕ್ಬಿಟ್ಟು ಇನ್ನು ದೀಪ ಹಚ್ಬಿಟ್ಟು ಪೂಜೆ ಮಾಡೋಣ ಅಂತೇಳಿ ಪೂಜೆ ಮಾಡ್ತಾ ಇದ್ದೆ. ಪೂಜೆ ಮಾಡಿದ್ದೆಲ್ಲ ಆಯಿತು. ಇವಾಗ ಇವತ್ತು ನನ್ನ ಮಗನ ಬರ್ತಡೇ. ಸೊ ಹಾಗಾಗಿ ಅವನಿಗೆ ಸ್ವಲ್ಪ ಚಾಕ್ಲೇಟ್ಗಳನ್ನೆಲ್ಲ ಕೊಟ್ಟು ಕಳಿಸಿದಾಯ್ತು. ನಾನು ಇನ್ನು ಪೂಜೆ ಎಲ್ಲ ಮುಗಿಸಿದಾಯ್ತು. ಇದಾದ್ಮೇಲೆ ಇವಾಗ ನಮ್ಮನೆಯವರು ಸ್ವಲ್ಪ ದಿವಾನ್ ಆ ಕಡೆ ಸೈಡ್ ಇತ್ತು, ಅದನ್ನೆಲ್ಲ ಸ್ವಲ್ಪ ಈ ಕಡೆ ಜರುಗ್ಸಕ್ಕೆ ಹೇಳಿದ್ದೆ. ಅವರೆಲ್ಲ ಜರುಗಿಸಿ ಸ್ವಲ್ಪ ಹೆಲ್ಪ್ ಮಾಡ್ತಾಯಿದ್ರು. ಹಾಗೆ ಇವಾಗ ಒಂದು ಟಿಪ್ಸ್ ಹೇಳ್ತೀನಿ ನಾನು, ನೀವು ಫಾಲೋ ಮಾಡ್ಬೋದು ಬೇಕಾದರೆ ಈ ಟಿಪ್ಸ್ನ. ಅದೇನು ಅಂತ ಅಂದರೆ, ಗೋಡೆ ಮೇಲೆ ಈ ರೀತಿಯಾಗಿ ಕಲೆ ಇರುತ್ತೆ ಗೊತ್ತಾ, ಅದನ್ನು ಈ ಥರ ಸೌತೆಕಾಯಿನ ಕಟ್ ಮಾಡಿಬಿಟ್ಟು ಅದರಲ್ಲಿ ಉಜ್ಜಿ, ಫಸ್ಟ್ ನಾನು ಇದೇ ಫಸ್ಟ್ ಟ್ರೈ ಮಾಡ್ತಾ ಇರೋದು, ಅದಕ್ಕೆ ಟ್ರೈ ಮಾಡಿ ನೋಡಿದ್ದೀನಿ ಎಷ್ಟು ನೀಟಾಗಿ ಏನೇ ಒಂದು ಕಲೆ, ಇವಾಗ ಪೆನ್ಸಿಲಲ್ಲಿ ಬರ್ದಿರೋದಿರ್ಬೋದು, ಏನೇ ಒಂದು ಕಲೆ ಇರ್ಬೋದು, ಅದೆಲ್ಲ ಎಷ್ಟು ನೀಟಾಗಿ ಹೋಗ್ತಾ ಇತ್ತು ಅಂದರೆ ನೋಡ್ತಾ ಇರ್ಬೋದು ನೀವೇನೆ. ನೋಡಿ, ಹಿಂಗೆ ಜಸ್ಟ್ ಹಿಂಗೆ ಉಜ್ತಾ ಹೋಗಿದ್ದೀನಿ ನಾನು ಅಷ್ಟೇ. ನೀಟಾಗಿ ಏನಾದರೂ ಆ ಪೆನ್ಸಿಲ್ ಮಾರ್ಕು ಬರ್ದಿರೋದೇ ಆಗಲಿ, ಏನಾದರೂ ಒಂದಿದ್ರು ಕಲೆ ಹಂಗೇನೆ ಅದೆಲ್ಲ ಹಿಂಗೆ ನೀಟಾಗಿ ಕ್ಲಿಯರಾಗಿ ಹೋಗ್ಬಿಡುತ್ತೆ. ಹಿಂಗೆಲ್ಲ ಉಜ್ಜಿಬಿಟ್ಟು ಸ್ವಲ್ಪ ಹೊತ್ತು ಹಂಗೇನೆ, ಅಂದರೆ ಬೇರೆ ಕಡೆ ಎಲ್ಲ ಉಜ್ಜಿ ಬಿಡ್ ಬರೋ ಅಷ್ಟರಲ್ಲಿ ನೀಟಾಗಿ ಎಲ್ಲ ಬಿಟ್ಕೊಂಡಿರುತ್ತೆ ಕೊಳೆ ಏನಿದ್ರು. ಆಮೇಲೆ ಏನಾದರೂ ಒಂದು ಬಟ್ಟೆ ತಗೊಂಡು ಒರೆಸಿದ್ರೆ ಆಗೋಯ್ತು ಅಷ್ಟೇ. ಎಷ್ಟು ನೀಟಾಗಿ ಸೌತೆಕಾಯಲ್ಲಿ ನಾನು ಈ ಟಿಪ್ಸ್ನ ನೋಡಿದ್ದು ಅಷ್ಟೇ, ನಾನು ಅದಕ್ಕೆ ನಿಮಗೆ ನಿಮ್ಮ ಜೊತೆಗೆ ಶೇರ್ ಮಾಡ್ತಿದ್ದೀನಿ. ನೀವು ಒಂದ್ಸತಿ ಟ್ರೈ ಮಾಡಿ ನೋಡಿ ಹೇಗೆ ವರ್ಕ್ ಆಗುತ್ತಾ ಏನು ಅಂತೇಳಿ. ನನಗಿಲ್ಲಿ ನೋಡಿ ನೀವೇ ನೋಡ್ತಾ ಇದ್ರಲ್ಲ ಕಣ್ಮುಂದೆನೆ ಯಾವ ಥರ ಕಾಣಿಸ್ತಿದೆ ಅಂತ, ಎಷ್ಟು ನೀಟಾಗಿ ವರ್ಕು ಆಗ್ತಾಯಿದೆ. ಕೊಳೆ ನೋಡಿದ್ರೆ ಅದು ಏನಿದೆ ಗಲೀಜು ಅದೆಲ್ಲ ನೀಟಾಗಿ ಬಿಟ್ಕೊಬರುತ್ತೆ ಆ ಥರ. ನಮ್ಮನೆಯವರು ಹಾಗೆ ಸ್ವಲ್ಪ ಹೆಲ್ಪ್ ಮಾಡ್ತಾಯಿದ್ರು. ಇನ್ನು ಟಿಫನ್ ಎಲ್ಲ ಮಾಡಿ ಅವರು ಡ್ಯೂಟಿಗೆ ಹೊರಟರು. ಅದಾದಮೇಲೆ ನಾನು ಟಿಫನ್ ಮಾಡಿ ಸ್ವಲ್ಪ ಹಾಗೆ ಒಂದು ಸ್ವಲ್ಪ ವಾಯ್ಸ್ ಓವರ್ ಎಲ್ಲ ಕೊಡೋದಿತ್ತು, ಅದೆಲ್ಲ ಕೊಟ್ಟು ಎಡಿಟಿಂಗ್ ಎಲ್ಲ ಮಾಡಿದೆಲ್ಲ ಆದಮೇಲೆ ಈಗ ನೆಕ್ಸ್ಟು ಸ್ವಲ್ಪ ಡೆಕೋರೇಷನ್ಗೆಲ್ಲ ರೆಡಿ ಮಾಡೋಣ ಅಂಥೇಳಿ ಮಾಡ್ತಾಯಿದ್ದೆ. ಈ ಥರ ಸರ್ಪ್ರೈಸ್ ಕೊಡೋದು ಅಜ್ಜಿಗೆ ಸಿಕ್ಕಾಪಟ್ಟೆ ಇಷ್ಟ. ಗೊತ್ತು ಏನಾದರೂ ಒಂದು ಮಾಡಿರ್ತಾರೆ ಮಮ್ಮಿ ಅನ್ನೋದು. ನನ್ನ ಬರ್ತಡೇಗೆ ಈ ಥರ ಎಲ್ಲ ಮಾಡೋರು ಯಾರೂ ಇಲ್ಲ, ಬಟ್ ನಾನು ಎಲ್ಲರ ಬರ್ತಡೇಗೂ ಈ ಥರ ಮಾಡ್ತೀನಿ, ಅದನ್ನೇ ನೆನ್ಸ್ಕೊತಾ ಇರ್ತೀನಿ ಯಾವಾಗಲೂ. ಯಾಕೆಂದರೆ ನಮ್ಮನೆಯಲ್ಲಿ ಇನ್ನ ಅಚ್ಚು ಅಂತೂ ಚಿಕ್ಕವನು, ಇನ್ನು ನಮ್ಮನೆಯವ್ರಿಗಂತೂ ಇದೆಲ್ಲ ಮಾಡಕ್ಕೆ ಬರಲ್ಲ. ಸೊ ಹಂಗಾಗಿ ಇನ್ ಯಾರಿಗೂ ಅಷ್ಟು ಗೊತ್ತಾಗಲ್ಲ. ಇನ್ ಮಾಡಿದ್ರೆ ನಾನೇ ಮಾಡ್ಬೇಕು ನನ್ ಬರ್ತಡೇಗಂತ, ಅದಕ್ಕೆ ನಾನು ಏನು ಮಾಡ್ಕೊಳಕ್ ಹೋಗಲ್ಲ. ನನ್ ಮಗ ಪಾಪ ಅಂತೂ ಹೇಳ್ತಾನೆ, ನಾನೇನಾದ್ರೂ ಬಲೂನ್ ಎಲ್ಲ ಕಟ್ತೀನಿ ಮಮ್ಮಿ ಅಂತ. ಬೇಡ ಪರವಾಗಿಲ್ಲ ಬಿಡು ಅಂತ ಹೇಳಿ ನಾನು ಸಿಂಪಲ್ ಆಗಿ birthdaycelebration ಮಾಡ್ಕೋತೀನಿ ಅಷ್ಟೇನೆ. ಆ ಈ ತರ ಬಲೂನ್ ಎಲ್ಲ ಫಸ್ಟು ಊದ್ಬಿಟ್ಟು ಎಲ್ಲ ಎತ್ತಿಡ್ತಾ ಇದೀನಿ. ನನ್ಗೆ ಸಿಂಪಲ್ ಆಗಿ ಎಷ್ಟು ಗೊತ್ತೋ ಅಷ್ಟು ಸಿಂಪಲ್ ಆಗಿ ಡೆಕೋರೇಷನ್ ಮಾಡಕ್ಕೆ ಟ್ರೈ ಮಾಡ್ತೀನಿ ಅಷ್ಟೇನೆ. ಆ ಇದೆಲ್ಲ ಏನಿದೆ ಹ್ಯಾಪಿ ಬರ್ಡೇದು ಮತ್ತೆ ಕಲರ್ ಶೀಟು ಬಲೂನ್ಗಳು ಇದೆಲ್ಲ ನಾನು ಲಾಸ್ಟ್ ಇಯರ್ ತಗೊಂಡಿದ್ದು, ಅದನ್ನೇ ಈ ಸತಿನೂ ಹಾಕ್ತಾ ಇದ್ದೀನಿ. ಸಿಂಪಲ್ ಆಗೇ ಮಾಡ್ತೀವಿ. ಲಾಸ್ಟ್ ಸತಿ ಎಲ್ಲ ಆ ನಾನೇ ಡೆಕೋರೇಷನ್ ಎಲ್ಲ ಮಾಡ್ತಿದ್ದೆ. ಈ ಸತಿನೂ ಅಷ್ಟೇ, ನಾನೇನೆ ಯಾವ ವರ್ಷ ಆದ್ರೂ ನಾನೇ ಮಾಡೋದು. ಆ ಇನ್ನ ನಮ್ಮ ಮನೆಯವ್ರಿಗಾದ್ರೂ ನಾನೇ ಬರ್ತಡೇಗೆ ಡೆಕೋರೇಷನ್ ಮಾಡ್ತೀನಿ, ಬಟ್ ಅವ್ರಿಗೆ ಅದೆಲ್ಲ ಇಷ್ಟ ಆಗಲ್ಲ. ಆ ಆದ್ರೂನು ಬಟ್ ನಮ್ಮ ಮನ್ಸ್ ಕೇಳೋದು ಅಲ್ಲ, ಏನಾದ್ರೂ ಒಂದು ಕಲರ್ಫುಲ್ ಆಗಿರ್ಲಿ ಅಂತ ಹೇಳಿ ಮಾಡ್ತೀವಿ. ಬಟ್ ನಮ್ ಬರ್ತಡೇಗೆ ಇವ್ರು ಯಾರು ಈ ತರ ಮಾಡಲ್ಲ, ಪಾಪ ಅವ್ರಿಗೆ ಅಷ್ಟೊಂದೆಲ್ಲ ಈ ತರ ಎಲ್ಲ ಮಾಡಕ್ ಬರಲ್ಲ. ಇಲ್ಲಿ ನನಗೆ ಎಷ್ಟು ಗೊತ್ತೋ ಅಷ್ಟು ಬಲೂನು ಮತ್ತೆ ಹ್ಯಾಪಿ ಬರ್ಡೇದು ಎಲ್ಲ ಹಾಕ್ಬಿಟ್ಟು ಡೆಕೋರೇಷನ್ ಮಾಡ್ತಿದ್ದೆ. ಯಾ ಯಾವ ರೀತಿ ಬಂದಿದೆ, ಯಾವ ಯಾವ ತರ ಕಾಣಿಸ್ತಿದೆ ಅನ್ನೋದನ್ನ ನೀವೇ ಹೇಳ್ಬೇಕು ನನ್ಗೆ. ಆ ಇಷ್ಟು ಸಿಂಪಲ್ ಆಗಿ ಮಾಡ್ದೆ. ಯಾವಾಗ್ಲೂ ಅಷ್ಟೇನೆ, ಆ ಏನೇ ಒಂದು ಯಾರ್ದೇ ಬರ್ತಡೇ ಇರ್ಬೋದು ನಮ್ಮ ಮನೇಲಿ, ಆ ಎಲ್ಲ ನಾನೇ ಡೆಕೋರೇಷನ್ ಜಾಸ್ತಿ ಮಾಡ್ತಾ ಇದ್ದಿದ್ದು. ಹಂಗಾಗಿ ಅದು ಅಭ್ಯಾಸ ಆಗೋಗಿತ್ತು ಅಷ್ಟೇನೆ. ಸ್ವಲ್ಪ ಸಿಂಪಲ್ ಆಗಿ ಮಾಡಿದ್ರು ಈ ತರ ಎಲ್ಲ ಬಲೂನ್ ಕಟ್ಬಿಟ್ಟು ಮಾಡೋಂಥದ್ದು ಹೇಗ್ ಕಾಣಿಸ್ತಿದೆ ಅನ್ನೋದನ್ನ ನನಗೆ ಕಮೆಂಟ್ ಮಾಡಿ ತಿಳಿಸಿ. ಸಿಂಪಲ್ ಆಗಿ ಮಾಡಿದೀನಿ ಅಷ್ಟೇನೆ, ಅಷ್ಟೊಂದ್ ಜಾಸ್ತಿ ಬಲೂನ್ ಎಲ್ಲ ಏನೂ ಹಾಕಿಲ್ಲ. ಆ ಇದು ಲಾಸ್ಟ್ ಇಯರ್ ತಗೊಂಡಿರೋದು ಈ ತರ ಕಲರ್ ಪೇಪರ್ದು ಮತ್ತೆ ಬರ್ತ್ಡೇ ಬಲೂನು ಇದೆಲ್ಲ ಹೇಗ್ ಕಾಣಿಸ್ತಿದೆ ಅಂತ ಹೇಳಿ ಸಿಂಪಲ್ ಆಗಿ ಮಾಡಿದೀನಿ. ಹಾಗೆ ಕೇಕ್ನ ನಮ್ಮನೆಯವರು ತಗೊಬಂದು ಮುಂಚೆನೆ ಇಟ್ಬಿಟ್ಟಿದ್ರು, ಅಂದ್ರೆ ಬೆಳಗ್ಗೆನೆ ಹೋಗಿ ಜಸ್ಟ್ ಬೇಕಲ್ಲಿ ಕೇಕ್ ತಗೊಬಂದಿದ್ದು. ಇನ್ನೂ ಅಚ್ಚು ಬಂದಿರ್ಲಿಲ್ಲ, ಅವನು ಇವತ್ತು ಕರಾಟೆ ಕ್ಲಾಸ್ ಇರೋದ್ರಿಂದ ಒಂದ್ ಗಂಟೆ ಒಂದೂವರೆ ಹತ್ತತ್ರ ಹಂಗ್ ಬರ್ತಾನೆ. ಅದಕ್ಕೆ ಅವ್ನು ಬರೋಕ್ಕಿಂತ ಮುಂಚೆನೆ ಬಟ್ಟೆ ಎಲ್ಲ ರೆಡಿ ಮಾಡಿ ಎತ್ತಿಡ್ತಾ ಇದ್ದೆ. ಬಂದ್ಮೇಲೆ ಬೇಗ ಡ್ರೆಸ್ ಹಾಕೊಂಡು ದೇವಸ್ಥಾನಕ್ಕಾದ್ರೂ ಹೋಗ್ ಬರ್ಲಿ ಅಂತ ಹೇಳಿ ನಾನು ಈ ತರ ಸಿಂಪಲ್ ಆಗಿ ರೆಡಿ ಮಾಡಿದೀನಿ. ಇಲ್ಲಿ ಕೇಕ್ ಇಡಕ್ಕೆ ಅಂತ ಹೇಳ್ಬಿಟ್ಟು ಈ ತರ ಮಾಡಿರೋಂಥದ್ದು. ಕ್ಯಾಂಡಲ್ ಎಲ್ಲ ಸುಮ್ನೆ ಇಟ್ಟಿದ್ದೀನಿ ಅಷ್ಟೇನೆ, ಹಚ್ಚಲಿ ಚೆನ್ನಾಗಿರುತ್ತೆ ಅಂತ ಹೇಳಿ ಈ ತರ ಸಿಂಪಲ್ ಆಗಿ ರೆಡಿ ಮಾಡಿದೆ. ಇನ್ನು ನಾನ್ ರೆಡಿ ಆಗ್ಬೇಕಿತ್ತು, ಅಷ್ಟ್ರಲ್ಲಿ ನಮ್ಮ ಮನೆಯವರು ಬಂದ್ರು. ಆ ಇನ್ನ ಅವ್ರು ಬರ್ತಿದ್ದಂಗೆ ಹಿಂದೆನೆ ಅಚ್ಚುನು ಸಹ ಬಂದಿದ್ದಾಯ್ತು. ಅವನ್ನ ರೆಡಿ ಮಾಡಿ ಇವಾಗ ದೇವಸ್ಥಾನಕ್ಕೆ ಅಂದ್ರೆ ಗಣೇಶನ್ ಕೂರ್ಸಿದ್ರು ನಮ್ಮನೆ ಹತ್ರ, ಅಲ್ಲಿ ಕರ್ಕೊಂಡೋಗಿದ್ರು. ಅಲ್ಲಿ ಕರ್ಕೊಂಡೋಗಿ ಒಂದೆರಡು ಫೋಟೋ ತಕ್ಕೊಂಡು ಹಾಗೇನೆ ಪೂಜೆ ಮಾಡಿದ್ರು. ಆ ಮಂಗಳಾರತಿ ಎಲ್ಲ ತಗೊಂಡು ಬಂದ ಅವನನ್ನು. ದೇವಸ್ಥಾನಕ್ಕೆ ಅಂದ್ರೆ ಓಪನ್ ಇರಲ್ವಲ್ಲ ಮಧ್ಯಾಹ್ನ ಹೊತ್ತು, ಬೆಳಗ್ಗೆ ಹೋಗಕ್ಕೆ ಅವನಿಗೆ ಟೈಮ್ ಆಗ್ಲಿಲ್ಲ. ಆ ಸೊ ಬೇಗ ಹೋದ್ನಲ್ಲ ಸ್ನಾನ ಮಾಡಿ ರೆಡಿಯಾಗಿ. ಆ ಸೊ ಹಂಗಾಗಿ ಈ ತರ ಕಿಂಗ್ ಕೇಕ್ ರೆಡ್ ವೆಲ್ವೆಟ್ ಬರುತ್ತಲ್ಲ ಅದನ್ನ ತರ್ಸಿದ್ದು, ತುಂಬಾ ಚೆನ್ನಾಗಿತ್ತು. ಇದು ಏನು ವಿಶ್ ಬರ್ತ್ಡೇದು ಹಚ್ಚುದು ಹಾಕಿದ್ರಲ್ಲ ಹ್ಯಾಪಿ ಬರ್ಡೇದು, ಅದು ಸೈಡ್ ಬಾಕ್ಸ್ಗೆ ಹಂಗೆ ಅಂಟ್ಕೊಬಿಟ್ಟಿತ್ತು. ಸೊ ಎಲ್ಲ ಹೋಗ್ಬಿಟ್ಟಿತ್ತಲ್ಲ, ಅದಕ್ಕೆ ಅರ್ಧ ಕಟ್ ಮಾಡಿ ಈ ತರ ಒಂದು ಚಂದ್ರನ ಶೇಪಲ್ಲಿ ಅಚ್ಚು ಅನ್ನೋದನ್ನ ಮಾತ್ರ ಇಟ್ಟಿದ್ವಿ. ಆ, ಹೇಗ್ ಕಾಣಿಸ್ತಿದೆ ಕೇಕ್ ಅಂತ ಹೇಳಿ ಮಾತ್ರ ಟೇಸ್ಟ್ ಅಂತೂ ಸಖತ್ತಾಗಿತ್ತು. ಲಾಸ್ಟ್ ಇಯರ್ ನಾನೇ ಬುಕ್ ಮಾಡಿದ್ದೆ ಜಸ್ಟ್ ಬೇಕಲ್ಲಿ ರಸ್ಮಲಾಯಿದು ನಮ್ಮ ಮನೆಯವರ ಬರ್ತಡೆಗೆ. ಇನ್ನು ಅಚ್ಚು ಬರ್ತಡೆಗೂ ಅಷ್ಟೇ ರಸ್ಮಲಾಯಿದೇ ಮಾಡಿದ್ದು, ತುಂಬಾ ಚೆನ್ನಾಗಿತ್ತು ಆ ಫ್ಲೇವರ್ ಅಂತ. ಈ ಸತಿನೂ ಕೇಳ್ಕೊಬರಕ್ಕೆ ಅಂತ ಅದನ್ನೇ ಹೋದ್ರು, ಬಟ್ ಈ ಸತಿ ಅದಿರ್ಲಿಲ್ಲ. ಸೊ ಯಾವ್ದು ರೆಡಿ ಇದ್ದಿದ್ದು ಅಂದ್ರೆ ರೆಡ್ ವೆಲ್ವೆಟು, ಅದು ತುಂಬಾ ಚೆನ್ನಾಗಿತ್ತು ಟೇಸ್ಟು, ಅದನ್ನೇ ತಗೊಬಂದ್ರು. ಕೇಕ್ ತಿನ್ನಿಸ್ತಾ ಇದ್ದಾರೆ. ಇಬ್ರು ಒಂದೇ ತರನೇ ಸಣ್ಣ, ಇವರಿಬ್ರು ದಪ್ಪನೇ ಆಗಲ್ಲ, ಎಲ್ಲ ನನಗ್ ಬೈತಾರೆ ಆ ದಪ್ಪ ಮಾಡಕ್ಕೆ, ಬಟ್ ದಪ್ಪನೇ ಆಗಲ್ಲ. ಆ ಗೊತ್ತಿಲ್ಲ ಅವನಿಗೀಗ ಹತ್ತು ವರ್ಷ ಕಂಪ್ಲೀಟ್ ಆಗಿ ಹನ್ನೊಂದು ವರ್ಷಕ್ಕೆ ಬಿದ್ದಿದೆ. ಇಷ್ಟು ಬೇಗ ಇಷ್ಟು ದೊಡ್ಡ ಮಗ ಅಂದ್ರೆ ಕೆಲವರು ನಂಬ್ತಾರೆ ಇವಾಗ ನಾನ್ ದಪ್ಪ ಆಗಿರೋದಕ್ಕೆ, ಮುಂಚೆ ಎಲ್ಲ ನಂಬ್ತಾ ಇರ್ಲಿಲ್ಲ. ಸೊ ಹಂಗೆ ಹ್ಮ್ ಕಷ್ಟ, ತುಂಬಾ ಕಷ್ಟ ಇತ್ತು. ಆಕ್ಚುಲಿ ನಾನು ನೈನ್ ಮಂತ್ಸ್ ಇದ್ದಾಗ್ಲೇ ಅವನ್ನ ಕರ್ಕೊಂಡು ಕಾಲೇಜ್ ಒಳಗಡೆ, ಅಂದ್ರೆ ಅವ್ನ್ ನನ್ನ ಹೊಟ್ಟೆಲಿ ಇದ್ದಾಗ್ಲೇ ನಾನ್ ಕಾಲೇಜಿಗೆ ಹೋಗಿ ಆ ಒಂದು ಒನ್ ಅವರ್ ಎರಡ್ ಅವರ್ ಕರೆಕ್ಟಾಗಿ ಕುತ್ಕೊಳಕ್ ಆಗ್ತಾ ಇರ್ಲಿಲ್ಲ. ಆ ಕೂತಿದ್ದು ಪಾಠ ಕೇಳಿ ಆಮೇಲೆ ಬಂದು ಎಕ್ಸಾಮ್ಗೆ ಓದ್ಕೊಂಡು ಎಕ್ಸಾಮ್ ಕಂಪ್ಲೀಟ್ ಮಾಡಿ, ಇವನಿನ್ನ ಚಿಕ್ಕ ಮಗ್ ಮಗು ನಮ್ಮಮ್ಮನ ಹತ್ರ ಬಿಟ್ಟು ಆ ಎಕ್ಸಾಮ್ ಬರೆಯಕ್ ಹೋಗಿ ಅದೆಲ್ಲ ನೆನಪಾಗುತ್ತೆ. ಇಷ್ಟು ಬೇಗ ಇಷ್ಟು ದೊಡ್ಡವನಾಗಿ ಬೆಳ್ದ ಅನ್ನೋ ಒಂದ್ ಖುಷಿ. ಹಾಗೆ ತುಂಬಾ ಜನ ವಿಶ್ ಮಾಡಿದೀರಾ, ನಿಮ್ಮೆಲ್ಲರಿಗೂ ತುಂಬಾ thank you. ಆ ನಿಮ್ಮ ಆಶೀರ್ವಾದ ಯಾವಾಗ್ಲೂ ಹೀಗೆ ಇರ್ಲಿ ಅಂತ ಕೇಳ್ಕೊಳ್ತೀನಿ. ಹಾಗೆ ಎಲ್ಲರೂ ತಗೊಳ್ಳಿ ಒಂದ್ ಪೀಸ್ ಕೇಕ್ನ, ನಾನೇ ತಿಂತಾ ಇದ್ದೀನಿ, ಬೇಜಾರಾಗ್ಬೇಡಿ. ಆಮೇಲೆ ಈಗ ಆ ತುಂಬಾ ಟೈಮ್ ಆಗ್ಬಿಟ್ಟಿತ್ತು, ಆಗ್ಲೇ ಎರಡು ಎರಡೂವರೆ ಹತ್ತತ್ರ ಆಗ್ಬಿಟ್ಟಿತ್ತು. ಸೊ ಹಂಗಾಗಿ ಮನೆ ಹತ್ರ ಇರುವಂತಹ ಒಂದು ರೆಸ್ಟೋರೆಂಟ್ಗೆ ಹೋಗಿ ಒಂದ್ ಸ್ವಲ್ಪ ಊಟ ಮಾಡ್ಕೊಬರೋಣ ಲೈಟ್ ಆಗಿ ಅಂತ ಹೇಳಿ ಹೊರಟಿದೀವಿ. ತುಂಬಾ ತಿಂಗ್ಳುಗಳ ಮೇಲೆ ಹತ್ತತ್ರ ಒಂದ್ ವರ್ಷದ ಮೇಲೆ ಆಗಿರ್ಬೋದೇನೋ ರೆಸ್ಟೋರೆಂಟ್ಗೆಲ್ಲ ಹೋಗ್ದೇನೆ. ಸೊ ಹಂಗಾಗಿ ಹೊರಟಿದೀವಿ ಅಷ್ಟೇ. ನಮ್ಮ ಅಚ್ಚುಗೆ ಅಂತೂ ಸಿಕ್ಕಾಪಟ್ಟೆ ಖುಷಿ. ಆ ನಮ್ಗೆಲ್ಲ ಅವಾಗ ಕಿಂಗ್ ಚಾಕ್ಲೇಟ್ ಅಂದ್ರೆ ಅದೇ ದೊಡ್ಡದು, ಯಾಕೆಂದ್ರೆ ಒಂದ್ ರೂಪಾಯಿ ಚಾಕ್ಲೇಟ್ ಅಲ್ವಾ ಪ್ಯಾಕೆಟ್ ಎಲ್ಲ. ಆ ನಾನಂತೂ ನನ್ ಸ್ಕೂಲ್ಗೆ ಇದುವರೆಗೂ ಸೆಲೆಬ್ರೇಷನ್ ಮಾಡಕ್ಕೆ ಆಗ್ಲಿಲ್ಲ, ಯಾಕೆಂದ್ರೆ ರಜದ ಟೈಮಲ್ಲೇ ನನ್ ಬರ್ತಡೇ ಬರ್ತಾ ಇದ್ದಿದ್ದು. ನನ್ ತಂಗಿಗೆಲ್ಲ ಕೊಟ್ ಕಳಿಸ್ತಾ ಇದ್ವಲ್ಲ, ಅದೆಲ್ಲ ನೆನ್ಪಾಗುತ್ತೆ ಆ ಇವನಿಗೆ ಇವಾಗ ಚಾಕ್ಲೇಟ್ಗಳು ಅವೆಲ್ಲ ಕೊಡ್ಬೇಕಾದ್ರೆ. ಸೊ ಈಗ ರೆಸ್ಟೋರೆಂಟ್ ಹತ್ರ ಬಂದ್ವಿ, ಆ ಊಟನ ಆರ್ಡರ್ ಮಾಡಿದೀವಿ. ಹಾಗೆ ಇವನು ಇಲ್ಲಿ ಎಲ್ಲ ಬುಕ್ ನೋಡ್ತಾ ಇದ್ದ, ಅಂದ್ರೆ ಮೆನು ಲಿಸ್ಟ್ ಫುಡ್ ಎಲ್ಲ ಇದೆಯಲ್ಲ ಅದನ್ನೆಲ್ಲ ನೋಡ್ತಾ ಕೂತಿದ್ದ, ಎಷ್ಟೆಷ್ಟು ಪ್ರೈಸು ಏನೇನು ಅಂತ ಹೇಳಿ. ಊಟ ಬರಕ್ಕಿನ್ನ ಲೇಟ್ ಆಗುತ್ತಲ್ಲ, ಸ್ವಲ್ಪ ಹಂಗೆ ವೆಯ್ಟ್ ಮಾಡ್ತಾ ಇದ್ವಿ. ಆರ್ಡರ್ ಮಾಡ್ಬಿಟ್ಟು ಏನೇನೋ ಹೇಳ್ತಾ ಇದ್ದ, ಹಂಗೆ ಮಾತಾಡ್ತಾ ನೋಡ್ತಾ ಇದ್ವಿ. ಇನ್ನ ನಮ್ಮನೆಯವರು ಆ ಕಡೆ ಆಪೋಸಿಟ್ ಕೂತಿದ್ರು.
ಹಾಗೆ ಇನ್ನೇನು ಊಟನೂ ಸಹ ಬಂತು. ಏನು ಆರ್ಡರ್ ಮಾಡಿದ್ವಿ ಅಂದ್ರೆ ರೋಟಿ ಮತ್ತೆ ಎಗ್ ಕರಿನ ಆರ್ಡರ್ ಮಾಡಿದ್ವಿ. ಅಂದ್ರೆ ಬಟರ್ ನಾನ್ ಅಂತ ಏನೋ ಹೇಳ್ತಾರಂತೆ. ಸೊ ಅದನ್ನ ಅದನ್ನೆಲ್ಲ ಆರ್ಡರ್ ಮಾಡಿದ್ವಿ. ಹ್ಮ್ ಒಂದೊಂದು ರೋಟಿ ಬರೋ ಥರ. ಸೊ ಎಲ್ಲಾನು ಊಟ ಎಲ್ಲ ಬಡಿಸ್ತಾ ಇದ್ದೆ ನಾನೇನೆ. ಹ್ಮ್ ತುಂಬಾ ಚೆನ್ನಾಗಿತ್ತು ಮಾತ್ರ ಎಗ್ ಮಸಾಲ, ನನಗೆ ಇಷ್ಟ ಆಯ್ತು. ಎರಡು ಅಷ್ಟೇ ಕಾಂಬಿನೇಷನ್ ತುಂಬಾನೇ ಚೆನ್ನಾಗಿತ್ತು ಈ ತರ. ಹಾಗೆ ಬೇರೆ ಏನು ಬುಕ್ ಮಾಡ ಅಂದ್ರೆ ಆರ್ಡರ್ ಮಾಡಿದ್ವಿ ಅಂತ ಅಂದ್ರೆ ಒಂದು ಬಿರಿಯಾನಿನ ಆರ್ಡರ್ ಮಾಡಿದ್ವಿ. ಸುಮ್ನೆ ಜಸ್ಟ್ ಟೇಸ್ಟ್ಗೋಸ್ಕರ, ಟೇಸ್ಟ್ ನೋಡೋಕ್ಕೋಸ್ಕರ. ಬಟ್ ಪೀಸ್ ಎಲ್ಲ ಏನ್ ಕಮ್ಮಿನೇ ಅಲ್ವಾ, ಗೊತ್ತಿರುತ್ತಲ್ಲ ಹೋಟೆಲಲ್ಲೆಲ್ಲ ಏನ್ ಜಾಸ್ತಿ ಪೀಸಸ್ ಏನು ಹಾಕಲ್ಲ, ಒಂದ್ ಎರಡ್ ಮೂರ್ ಪೀಸ್ ಅಷ್ಟೇನೆ. ಬಟ್ ಬಿರಿಯಾನಿ ಟೇಸ್ಟ್ ಅಂತೂ ಸಖತ್ತಾಗಿತ್ತು. ಆ ಅದೇನೆ ನಮ್ಮನೆಯವ್ರು ಹೇಳ್ತಾ ಇದ್ರು, ಚಿಕನ್ ತಂದು ಮನೇಲೇ ಮಾಡಿದಿದ್ರೆ ಆಗಿರೋದು ಅಂತೇಳಿ. ಬಟ್ ಟೇಸ್ಟ್ ಚೆನ್ನಾಗಿತ್ತು ಅಂದ್ರು. ಆ ಮನೇಲೇ ಮಾಡ್ತಾ ಇದ್ದಿದ್ದು ಯಾವಾಗ್ಲೂ, ಈ ಸತಿ ಆಚೆ ಹೋಗೋಣ ಅಂತ ಅನ್ಕೊಂಡು ಹೊರಟಿದ್ದಿದ್ದು. ಇನ್ನು ಊಟ ಎಲ್ಲ ಮುಗಿಸ್ಕೊಂಡು ಮನೆಗೆಲ್ಲ ಬಂದ್ವಿ. ಆ ಇನ್ನ ಸಂಜೆ ಹಂಗೆ ನೋಡಿ ಎಷ್ಟು ಚೆನ್ನಾಗ್ ಕಾಣಿಸ್ತಿದೆ ಚಂದ್ರ ಅಂತ. ಸಂಜೆ ಇನ್ನ ನೈಟ್ ಊಟಕ್ಕೆ ನಾನಿಲ್ಲಿ ಎಗ್ ಬಿರಿಯಾನಿನ ಮಾಡ್ತಾ ಇದ್ದೆ ಸಿಂಪಲ್ ಆಗಿ. ಮಧ್ಯಾಹ್ನದ ಸ್ವಲ್ಪ ಜೀರ್ಣ ಆಗಿರ್ಲಿಲ್ಲ ನನ್ಗೆ, ಸೊ ಹಂಗೆ ಒನ್ ಟೈಮ್ಗೋಸ್ಕರ ಮಾಡ್ತಾ ಇದ್ದೆ. ಇಲ್ಲಿ ಒಂದು ಕುಕ್ಕರ್ಗೆ ಸ್ವಲ್ಪ ಎಣ್ಣೆ ಹಾಕೊಂಡು ಆ ಚಕ್ಕೆ, ಲವಂಗ, ಏಲಕ್ಕಿ, ಹಾಗೆ ಇದು ಸೋಂಕಾಳು, ಇದನ್ನೆಲ್ಲ ಹಾಕಿ ಒಂದು ದಪ್ಪ ಸ ಮೀಡಿಯಂ ಸೈಜ್ ಇಲ್ಲಾಂದ್ರೆ ದಪ್ಪ ಸೈಜ್ದು ಒಂದು ಈರುಳ್ಳಿನ ಹಾಕೊಂಡು ಚೆನ್ನಾಗಿ ಫ್ರೈ ಮಾಡ್ಕೊಳ್ಬೇಕು. ಇದನ್ನ ಚೆನ್ನಾಗಿ ಫ್ರೈ ಆದ್ಮೇಲೆ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಒಂದ್ ಸ್ಪೂನ್ ಅಷ್ಟು ಹಾಕೊಳ್ಳೋದು. ಅದಾದ್ಮೇಲೆ ಒಂದೇ ಒಂದು ಟೊಮೊಟೊ ದಪ್ಪ ಸೈಜ್ದು ಇಷ್ಟನ್ನು ಹಾಕಿ ಚೆನ್ನಾಗಿ ಫ್ರೈ ಮಾಡ್ಕೊಳ್ಬೇಕು, ಟೊಮೊಟೊ ಸಾಫ್ಟ್ ಆಗೋ ರೀತಿ. ಹಾಗೆ ಇದಕ್ಕೆ ಒಂದು ಒಂದ್ ಸ್ಪೂನ್ ಅಷ್ಟು ಖಾರದ ಪುಡಿ, ಹಾಗೆ ಒಂದೇ ಒಂದು ಅರ್ಧ ಸ್ಪೂನ್ ಅಷ್ಟು ಧನಿಯಾದ ಪುಡಿ, ಹಾಗೆ ಒಂದು ಅರ್ಧ ಸ್ಪೂನ್ ಅಷ್ಟು ಗರಂ ಮಸಾಲ, ಇಷ್ಟನ್ನು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಬೇಕು. ಅಂದ್ರೆ ಟೊಮೊಟೊ ಫುಲ್ಲು ಪೇಸ್ಟ್ ಆಗೋ ರೀತಿಯಲ್ಲಿ. ಆ, ಈಗ ಒಂಚೂರೇ ಚೂರು ಅರ್ಶಿನದ ಪುಡಿ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಇದಕ್ಕೆ ಸ್ವಲ್ಪ ನೀರ್ ಬೇಕಂದ್ರೂ ಆ್ಯಡ್ ಮಾಡ್ಕೊಳ್ಬೋದು. ಹಾಕೊಂಡು ಹ್ಮ್, ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋದು. ಮಸಾಲೆ ಎಲ್ಲ ನೀಟಾಗಿ ಹಿಡಿಯುತ್ತೆ, ಹಾಗೆ ಟೊಮೊಟೊನು ಸಹ ಬೆಂದಿರುತ್ತೆ ಅಂತ ಹೇಳಿ. ಆ, ಚಿಕನ್ ತಿಂದಿದ್ದು ಯಾಕೋ ನಮ್ಗೆ ಅಷ್ಟೊಂದು ಸ್ಯಾಟಿಸ್ಫಿಕೇಶನ್ ಆಗಿಲ್ಲ, ಸ್ಯಾಟಿಸ್ಫೈ ಆಗ್ಲಿಲ್ಲ. ಯಾಕೆಂದ್ರೆ ಒಂದೆರಡು ಮೂರು ಪೀಸ್ ಅಷ್ಟೇ ಇದ್ದಿದ್ದು. ಮತ್ತೆ ಎಗ್ ಮಸಾಲ ಒಂದ್ ಒಂದು ಎಗ್ ಮಸಾಲೆ ತಗೊಂಡಿದ್ದೆ. ಎಗ್ ಮಸಾಲ ಒಂಚೂರು ಚೆನ್ನಾಗಿತ್ತು ಬಿರಿಯಾನಿ ಒಟ್ಟಿಗೆ. ಸೊ ಇವಾಗ ಅಕ್ಕಿ ಎಲ್ಲ ಹಾಕಿ ಸ್ವಲ್ಪ ಹಾಗೆ ಪುದೀನ ಸೊಪ್ಪನ್ನು ಹಾಕಿ ಉಪ್ಪು ಖಾರ ಎಲ್ಲ ನೋಡಿ ಲಿಡ್ ಕ್ಲೋಸ್ ಮಾಡೋದು, ಮೊಟ್ಟೆ ಹಾಕ್ಬಿಟ್ಟು ಇಷ್ಟೇನೆ. ಈಸಿಯಾಗಿ ಯಾರು ಬೇಕಾದ್ರೂ ಮನೇಲಿ ಬ್ಯಾಚುಲರ್ಸು ಯಾರು ಬೇಕಾದ್ರೂ ಮಾಡ್ಕೋಬೋದು. ಇನ್ನು ಲಾಸ್ಟಿಗೆ ಒಂಚೂರು ನಿಂಬೆಹಣ್ಣು ಹಾಕ್ಬಿಟ್ಟು ಉಪ್ಪು ಖಾರ ನೋಡಿ ಮಿಕ್ಸ್ ಮಾಡಿದ್ರೆ ಆಗೋಯ್ತು. ಇಷ್ಟೇ ಬೇಗ ಎಗ್ ಬಿರಿಯಾನಿ ಆಗೋಗುತ್ತೆ. ವಿಶಿಲ್ ಹೋಗೋಷ್ಟರಲ್ಲಿ ನಾನು ಅಚ್ಚು ಸ್ವಲ್ಪ ಹೊತ್ತು ಹಂಗೆ ಆಟ ಆಟ ಆಡ್ತಾ ಇದ್ವಿ. ಅವನ್ಗೆ ಸಿಕ್ಕಾಪಟ್ಟೆ ಖುಷಿ ಬರ್ತಡೇ ಅಂದ್ರೆ ಒಂದ್ ತಿಂಗ್ಳು ಮುಂಚೆನೆ ಲೆಕ್ಕ ಮಾಡ್ತಿದ್ದ. ನಾವು ಹಿಂಗೇನೆ ಸಖತ್ತು ಒಂಥರ ಕ್ರೇಜ್ ಆಗಿರ್ತಿದ್ವಿ.
ಆ, ಇವಾಗ ವಿಶಿಲು ಹೋಗಿದೆ. ಹಾಗೇನೆ ಎಗ್ ಬಿರಿಯಾನಿ ಎಗ್ ಬಿರಿಯಾನಿ ಸಖತ್ತಾಗಿ ಟೇಸ್ಟಿಯಾಗಿ ಯಮ್ಮಿಯಾಗಿತ್ತು. ಮಾತ್ರ ಫ್ಲೇವರ್ ಮಾತ್ರ ಘಮ ಘಮ ಅಂತ ಇತ್ತು. ಎಷ್ಟು ಅರ್ಜೆಂಟಿಗೆ ಮಾಡ್ತೀವಲ್ಲ ಆವಾಗಲೇ ನಿಜವಾಗ್ಲೂ ಚೆನ್ನಾಗಿ ಬರೋದು. ಇವಾಗ ಯಾರಾದ್ರೂ ಗೆಸ್ಟ್ ಬರ್ತಾರೆ ಅಂತ ಗೊತ್ತಾದಾಗ ಏನೋ ಚೆನ್ನಾಗಿ ಮಾಡಬೇಕು ಅಂತೆಲ್ಲ ಹೋಗ್ತೀವಿ. ಆ ಟೈಮಲ್ಲೇ ಎಡವಟ್ಟುಗಳು ಜಾಸ್ತಿ ಆಗೋದು. ಈ ಥರ ಸಿಂಪಲಾಗಿ ಏನೋ ಒಂದು ಮಾಡೋಕ್ಕೋಗಿ ಏನೋ ಒಂದಾಗುತ್ತಲ್ಲ, ಆವಾಗ ರುಚಿ ಏನು ಚೆನ್ನಾಗಿರುತ್ತಲ್ಲ. ಆ, ಇವಾಗ ನಮ್ಮನೆ ಹತ್ರ ಹಾಗೆ ಗಣೇಶ ತಗೊಂಡು ಹೋಗ್ತಾ ಇದ್ರು. ನೈಟ್ ಆಗಿತ್ತು. ನಮ್ಮ ಮನೆಯವರು ಇನ್ನು ನಾನಂತೂ ಹೋಗಲ್ಲ, ನಮ್ಮ ಮನೆಯವ್ರು ಇದ್ರೆ ಮಾತ್ರ ಆಚೆ ಹೋಗೋದು, ಡ್ಯಾನ್ಸ್ ಮಾಡ್ತಿದ್ದಾರೆ ಬಾ ಅಂತೇಳಿ ಕರ್ಕೊಂಡು ಹೋಗಿದ್ರು. ಅಲ್ಲಿ ಡ್ಯಾನ್ಸ್ ಎಲ್ಲ ಮುಗ್ದೋಗಿತ್ತು ಹೋಗೋ ಅಷ್ಟರಲ್ಲಿ. ಹಾಗೆ ವಿಶ್ ಮಾಡಿರೋ ಎಲ್ಲರಿಗೂ thank you so much. Next ವಿಡಿಯೋದಲ್ಲಿ ಸಿಗ್ತೀನಿ. ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you for watching. Bye.